ನಮಸ್ತೆ ಪ್ರೀತಿಯ ವೀಕ್ಷಕರಿಗೆ, ನನ್ನ ಧ್ವನಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ವಿಮಲಾ ತೇಜಾಕ್ಷಿ. ಈ ಸಣ್ಣ ಕಥೆಯ ಹೆಸರು ಏನ್ ಗೊತ್ತಾ? ಕ್ಷಮಿಸಿ, ನಾನು ನೀವಾಡಿಸೋ ಗೊಂಬೆಯಲ್ಲ. ಈ ಕಥೆಯನ್ನು ಸ್ಕಿಪ್ ಮಾಡದೆ ಆಲಿಸಿ. ಕಥೆ ಇಷ್ಟ ಆದರೆ ಲೈಕ್ ಜೊತೆಗೆ ಕಮೆಂಟ್ ಮಾಡಿ, ಶೇರ್ ಮಾಡ್ತಾ ನನ್ನ ಧ್ವನಿ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಈ ಕಥೆಯನ್ನು ಆಲಿಸೋಕೆ ನೀವು ತಯಾರಾ? ಅದೊಂದು ಸರಕಾರಿ ಶಾಲೆ. ಪ್ರವೇಶ ದ್ವಾರದ ಇಕ್ಕೆಲಗಳಲ್ಲಿ ರವಿಯ ಬೆಳಗಿನ ಎಳೆಯ ಕಿರಣಗಳಿಗೆ ನಸುನಾಚಿ ಅರಳಿ ನಿಂತು ಸ್ವಾಗತಿಸುವ ಬಣ್ಣ ಬಣ್ಣದ ಹೂವುಗಳು, ಶಾಲೆಯ ಗೋಡೆಗಳ ಮೇಲೆ ಬಿಡಿಸಿರುವ ವಿವಿಧ ಚಿತ್ತಾರಗಳು, ಅಕ್ಷರಗಳ ಚಪ್ಪರಗಳು ಅಲ್ಲಿಯ ವಿದ್ಯಾರ್ಥಿಗಳ ಮತ್ತು ಗುರುವೃಂದದವರ ಸೃಜನಶೀಲತೆಯನ್ನು ಪ್ರತಿನಿಧಿಸುವಂತಿತ್ತು. ಎಲ್ಲವನ್ನೂ ಅಚ್ಚರಿ ಕಂಗಳಿನಿಂದ ದಿಟ್ಟಿಸುತ್ತಿದ್ದ ಮೋಕ್ಷಿತ್ ತನ್ನ ತಂದೆಯ ಕೈಗಳನ್ನು ಬಲವಾಗಿ ಹಿಡಿದುಕೊಂಡಿದ್ದ. ಯಾಕೋ ನನ್ನ ಕೈ ಹಿಡ್ಕೊಂಡಿದೀಯಾ? ಇನ್ನು ಎಳೆ ಮಗು ಥರ? ನೈನ್ತ್ ಸ್ಟ್ಯಾಂಡರ್ಡ್ ನೀನು, ತಿಳಿತಾ ಎಂದು ದಪ್ಪ ಮೀಸೆಯ ಜಗದೀಶ್ರವರು ಕೈ ಕೊಡವಿಕೊಂಡಾಗ ಮೋಕ್ಷಿತ್ನ ಮನಸ್ಸಿಗೆ ಪಿಚ್ಚೆನಿಸಿತು. ಮಗನನ್ನು ಕರೆದುಕೊಂಡು ಮುಖ್ಯೋಪಾಧ್ಯಾಯರ ಕೊಠಡಿಗೆ ಪ್ರವೇಶಿಸಿದವರನ್ನು ಸಾವಿತ್ರಮ್ಮರವರು ಆತ್ಮೀಯವಾಗಿ ಸ್ವಾಗತಿಸಿದರು. ಬನ್ನಿ ಸರ್, ಕೂತ್ಕೊಳ್ಳಿ ಎಂದು ಎದುರಿರುವ ಹಳೆಯ ಚೇರನ್ನು ತೋರಿಸಿದಾಗ ಸ್ವಲ್ಪ ಅಸಮಾಧಾನದಲ್ಲೇ ಜಗದೀಶ್ ಕೂತರು. ನಿಂತ್ಕೊಂಡೇ ಇದೆಯಲ್ಲಪ್ಪ, ಕೂತ್ಕೋ ಮಗ ಅಂದಾಗ ಅವರ ಅಕ್ಕರೆಯ ನುಡಿಗಳಿಗೆ ಮನ ಅರಳಿತಾದರೂ ಅಪ್ಪನ ಮುಖವನ್ನು ನೋಡಿ ಅಂಜಿಕೊಂಡೇ ಪಕ್ಕದಲ್ಲೇ ಕುಳಿತ. ನೋಡಿ ಮೇಡಮ್, ನಾನು ಈ ಊರಿಗೆ ಟ್ರಾನ್ಸ್ಫರ್ ಆಗಿ ಬಂದಿರೋ ಎಸ್ಐ. ಈ ಊರಿನಲ್ಲಿ ಹುಡುಕಿದರೂ ಸಿಕ್ಕಿದ್ದು ಈ ಒಂದು ಗವರ್ಮೆಂಟ್ ಶಾಲೆ ಮಾತ್ರ. ಅವ ಇಷ್ಟರವರೆಗೆ ಓದಿದ್ದು ಇಂಗ್ಲಿಷ್ ಮೀಡಿಯಂನಲ್ಲಿಯೇ. ಕನ್ನಡ ಸ್ವಲ್ಪ ಕಷ್ಟವೇ, ಆದರೆ ಅವನ ಕಲಿಕೆಯ ಕಡೆ ವಿಶೇಷ ಗಮನ ಕೊಡಿ. ಸರಿ ಸರ್, ನಮ್ಮ ಶಾಲೆಯಲ್ಲಿರುವ ಪ್ರತಿಯೊಬ್ಬರ ಕಡೆಯೂ ನಾವು ವಿಶೇಷ ಗಮನ ಕೊಟ್ಟೇ ಕೊಡ್ತೇವೆ. ಅದರ ಬಗ್ಗೆ ಚಿಂತಿಸಬೇಡಿ, ನಿಶ್ಚಿಂತೆಯಲ್ಲಿರಿ ಎಂದರು ಸಾವಿತ್ರಿಯಮ್ಮ. ನಂತರ ರಮೇಶ, ರಮೇಶ, ಅಲ್ಲೇ ವರಾಂಡದಲ್ಲಿ ಹಾದು ಹೋಗುತ್ತಿದ್ದ ವಿದ್ಯಾರ್ಥಿಯನ್ನು ಕರೆದು, ಈಗ ಮಗ, ಅಲ್ಲಿ 9ನೇ ತರಗತಿ ಕ್ಲಾಸ್ ಟೀಚರ್ ಸರಳಾ ಮೇಡಮ್ ಅನ್ನು ಕರೆ ಅಂದರು. ಆಯ್ತು ಮೇಡಮ್ ಎಂದು ಆತ ಜಿಂಕೆಯಂತೆ ಓಡಿದ. ತಕ್ಷಣ ಸರಳಾ ಟೀಚರ್ ದಾಪುಗಾಲಿಟ್ಟು ಬಂದರು. ಏನ್ ಮೇಡಮ್, ಕರೆದಿರಂತೆ? ಕರ್ಚೀಫ್ನಲ್ಲಿ ಬೆವರು ಒರೆಸಿಕೊಳ್ಳುತ್ತಾ ಬಂದರು ಸರಳಾ ಮೇಡಮ್. ಹಾ ಹೌದು, ಕರೆದೆ. ನೋಡಿ, ನಿಮ್ಮ ತರಗತಿಗೆ ಹೊಸದಾಗಿ ದಾಖಲಾದ ಹುಡುಗ ಮೋಕ್ಷಿತ್ ಅಂತ ಹೆಸರು, ತರಗತಿಗೆ ಪರಿಚಯಿಸಿ ಎಂದು ಜಗದೀಶ್ ರಥ ತಿರುಗಿ ನೋಡಿ, ಸರ್, ಇವರೇ ಮೋಕ್ಷಿತ್ ಕ್ಲಾಸ್ ಟೀಚರ್. ಇವರ ನಂಬರ್ ಮೋಕ್ಷಿತ್ನಲ್ಲಿ ಕೊಟ್ಟಿರ್ತೇವೆ. ಆತನಿಗೆ ಸಂಬಂಧಪಟ್ಟ ಎಲ್ಲ ಮಾಹಿತಿಗಳನ್ನು ನೀವು ಅವರಿಂದ ಪಡೆಯಬಹುದು. ಸರಿ ಟೀಚರ್, ಬರ್ತೀನಿ. ಮೋಕ್ಷಿತ್, ನಿನಗೆ ಸಂಜೆ ರಿಕ್ಷಾ ಕಳಿಸ್ತೇನೆ, ಅದರಲ್ಲಿ ಬಂದು ಬಿಡು ಎಂದರು ಜಗದೀಶ್. ಸರಿ ಅಪ್ಪ ಎಂದು ತಲೆಯಾಡಿಸಿದ. ಬಾ ಮಗು ಎಂದು ಸರಳ ಕರ್ಕೊಂಡು ತರಗತಿಗೆ ಹೋದರು. ಚಂದದ stylish jeans pant, T shirt, ಅದರ ಮೇಲೆ ಕೋಟು ಹಾಕಿರುವ ಪೇಟೆ ಹುಡುಗನ ನೋಡಿದ ಗಂಡು ಮಕ್ಕಳು ತಮ್ಮಲ್ಲಿದ್ದ ಹರಿದ, ಅಲ್ಲಲ್ಲಿ ಹೊಲಿಗೆ ಹಾಕಿದ ಪ್ಯಾಂಟ್, ಕಿಸೆ ಅರ್ಧ ಜಾರಿದ ಅಂಗಿಗಳನ್ನು ನೋಡಿಕೊಂಡರು. ಈ ವರ್ಷದ ಹೊಸ ಯೂನಿಫಾರ್ಮ್ ಬರೋವರೆಗೆ ಈ ಸ್ಥಿತಿ ಹೀಗೇ ಇರುತ್ತದೆ ಎಂಬುದನ್ನೂ ಕೂಡ ಬಲ್ಲರು.
ನೋಡಿ ಮಕ್ಕಳ, ಇವನು ಮೋಕ್ಷಿತ್ ಅಂತ. ಈ ಹಳ್ಳಿ ಇವನಿಗೆ ಹೊಸದು. ನೀವೆಲ್ಲ ಇವನಿಗೆ ಫ್ರೆಂಡ್ಸ್ ಆಗಿ ಇಲ್ಲಿಯ ನೀತಿ ನಿಯಮ ಹೇಳಿಕೊಡಬೇಕು, ಆಯ್ತಾ? ಆಯ್ತು ಟೀಚರ್ ಎಂದರು ಒಕ್ಕೊರಲಿನಿಂದ. ಹಾ ಮೋಕ್ಷಿತ್, ಇದೇ ವಾರ ಹೊಸ ಯೂನಿಫಾರ್ಮ್ ಬರ್ತಿದೆ. ಮುಂದೆ ಅದೇ ಹಾಕಬೇಕಾಗ್ತದೆ. ಹೊಲಿಸೋಕೆ 2 ವಾರ ಟೈಮ್ ಕೊಡ್ತೀವಿ. ಅಲ್ಲಿ ತನಕ ಕಲರ್ ಡ್ರೆಸ್ ಹಾಕಬಹುದು, ಆಯ್ತಾ? ಸರಿ ಟೀಚರ್ ಎಂದು ತಲೆಯಾಡಿಸಿದ ಮೋಕ್ಷಿತ್. ದಿನೇಶ್, ನಿನ್ನ ಪಕ್ಕ ಇವನನ್ನು ಕೂರಿಸ್ಕೋ ಎಂದರು. ದಿನೇಶ್ನ ಮುಖ ಅರಳಿತು. ಹೊಸ ಹುಡುಗ ನನ್ನ ಪಕ್ಕ, ನಾನು ಅದೃಷ್ಟವಂತ ಅಂತ ಅಂದುಕೊಂಡ. ತರಗತಿಗಳು ಆಸಕ್ತಿದಾಯಕವಾಗಿ ನಡೆದರೂ ಮೋಕ್ಷಿತ್ ಮಾತ್ರ ವಿಷಾದ ಭಾವದಿಂದಲೇ ಇದ್ದ. ಗೆಳೆಯರೆಲ್ಲ ಸಾವಿರಾರು ಪ್ರಶ್ನೆಗಳನ್ನು ಕೇಳಿ ತಲೆ ತಿಂದರೂ ಚುಟುಕಾಗಿ ಉತ್ತರ ತಿಳಿಸುತ್ತಿದ್ದ. ಸಂಜೆ ಬೆಲ್ ಹೊಡೆದಾಗ ಕೆಲವರು ನಡೆದುಕೊಂಡು ಹೋದರೆ ಕೆಲವರು ಸೈಕಲ್ನಲ್ಲಿ ಹೋದರು. ಈ 1 ಕಿಲೋಮೀಟರ್ ದೂರಕ್ಕೆ ರಿಕ್ಷಾದ ಅವಶ್ಯಕತೆಯೇ ಇರಲಿಲ್ಲ. ಮೋಕ್ಷಿತ್ ಮನಸ್ಸು ಯೋಚಿಸುತ್ತಿರುವಾಗಲೇ ರಿಕ್ಷಾ ಬಂದಿತು. ಹುಷಾರ್ ಕಣಪ್ಪ ಎಂದು ತರಗತಿ ಟೀಚರ್ ಸರಳ ಹೇಳಿದಾಗ, ಸರಿ ಟೀಚರ್, ಬರ್ತೀನಿ ಎಂದು ರಿಕ್ಷಾ ಹತ್ತಿದ. ಮನೆಗೆ ಬಂದವನೇ ಅಮ್ಮನ ಬಳಿ ಬಂದು, ಅಪ್ಪನಿಗೆ ಹೇಳಿ ನಂಗೊಂದು ಸೈಕಲ್ ಕೊಡಿಸಿ ಪ್ಲೀಸ್ ಎಂದು ಗೋಗರೆದ. ನಿನ್ನ ಅಪ್ಪನಿಗೆ ಹೇಳಿ ಕೇಳ್ತೀನಿ. ಬೇಕೇ ಬೇಕೆಂದು ಹಠ ಬೇಡ. ಅವರು ಮಾಡಿರೋ ರೂಲ್ಸಿಗೆ ವಿರುದ್ಧವಾಗಿ ಹೋಗಬೇಡ. ಆಮೇಲೆ ನಾವಿಬ್ಬರೂ ಬೈಗುಳ ತಿನ್ಬೇಕಾಗ್ತದೆ, ಗೊತ್ತಾಯ್ತಾ ಎಂದು ಅಮ್ಮ ಹೇಳಿದಾಗ ಮೋಕ್ಷಿತ್ನ ಮೊಗ ಚಿಕ್ಕದಾಯಿತು. ಅಪ್ಪನ ಹೊಸ ಹೊಸ ರೂಲ್ಸ್ಗಳು ಅವನಿಗೆ ಯಾವುದೂ ಇಷ್ಟವಾಗುತ್ತಿರಲಿಲ್ಲ. ರಾತ್ರಿ ಜೋರಾದ ಮಾತಿನ ಚಕಮಕಿ ಕೇಳಿ ರೂಮಲ್ಲಿದ್ದವ ವರಾಂಡಕ್ಕೆ ಬಂದ. ಹೆಜ್ಜೆ ಸಪ್ಪಳ ಕೇಳಿ ಜಗದೀಶ್, ಹೌದೇನೋ, ಸೈಕಲ್ ಕೇಳಿದ್ಯಂತೆ ಪ್ರಶ್ನಿಸಿದರು. ಹೌದಪ್ಪ, ನನಗೆ ಸಣ್ಣ ಮಕ್ಕಳನ್ನು ಕಳಿಸೋ ಥರ ರಿಕ್ಷಾ ಬೇಡ. 1 ಕಿಲೋಮೀಟರ್ ಅಷ್ಟೇ, ನಾನು ಸೈಕಲ್ನಲ್ಲಿ ಬರ್ತೀನಿ ಮೆಲ್ಲ ಧ್ವನಿಯಲ್ಲಿ ಹೇಳಿದ. ಅಪ್ಪನ ಎದುರು ಧ್ವನಿ ಎತ್ತಿ ಮಾತನಾಡಲು ಅವನಿಗೆ ಭಯವಾಗುತ್ತಿತ್ತು. ನೀನೇನು ಈಗಲೇ ದೊಡ್ಡವನಾದಿ ಎಂದು ತಿಳಿದಿದ್ದೀಯಾ ಹೇಗೆ? ಸೈಕಲ್ ಅಂತೆ ಸೈಕಲ್, ಸುಮ್ಮನೆ ರಿಕ್ಷಾದಲ್ಲಿ ಬಾ, ತಿಳಿತಾ? ಅಪ್ಪ, ಸೈಕಲ್ ಇಲ್ಲಾಂದ್ರೂ ಪರವಾಗಿಲ್ಲ, ನಾನು ಬೇಕಾದ್ರೆ ನಡ್ಕೊಂಡು ಬರ್ತೇನೆ, ಆದರೆ ರಿಕ್ಷಾ ಮಾತ್ರ ಬೇಡ ಅಂಗಲಾಚಿದ. ಓ, ನಡ್ಕೊಂಡು ಬರ್ತೀಯಾ? ಯಾಕೆ, ಆ ಅಬ್ಬೆ ಪಾರಿಗಳ ಜೊತೆ ಸೇರ್ಕೊಂಡು ಬುದ್ಧಿ ಕೆಡಿಸ್ಕೊಂಡು ಬರೋಕ? ಕೋಪದಲ್ಲೇ ಕೇಳಿದರು ಜಗದೀಶ್. ಅಬ್ಬೆ ಪಾರಿಗಳೆಂದರೆ ಯಾರಪ್ಪ? ಕುತೂಹಲದಿಂದ ಪ್ರಶ್ನಿಸಿದ. ಅದೇ ಇದ್ದಾರಲ್ಲ ನಿನ್ನ ಜೊತೆ ಇರೋ ಆ ಹಳ್ಳಿ ಹುಡುಗರು, ತಿರಸ್ಕಾರದಿಂದ ಹೇಳಿದರು ಜಗದೀಶ್. ಹಾಗೆನ್ನ ಬೇಡಿ ಅಪ್ಪ, ಅವರು ತುಂಬಾ ಒಳ್ಳೆಯವರು, ಅವರ ಮಾತಿಗೆ ಬೇಸರಿಸಿಕೊಂಡು ಹೇಳಿದ. ಇರ್ಲಿ ಬಿಡಿರಿ, ಏನೋ ಮಗು ಒಂದೆರಡು ದಿವಸ ನಡ್ಕೊಂಡು ಬರ್ತಾನೆ ಅಂದ್ರೆ ಬರಲಿ ಬಿಡಿ. ಇಷ್ಟಕ್ಕೂ ನಡೆದರೆ ಅವನ ಹೆಲ್ತಿಗೆ ಒಳ್ಳೆಯದೇ ಅಲ್ವಾ? ಮಧ್ಯೆ ಬಾಯಿ ಹಾಕಿದಳು ಸರಿತಾ. ಎಲ್ಲ ನಿನ್ನ ಮುದ್ದಿನಿಂದಲೇ ಇವ ಹಾಳಾಗುದು. ಸರಿ ಬರಲಿ, ಆದರೆ ಕೆಟ್ಟ ಅಭ್ಯಾಸಗಳೇನಾದರೂ ಕಂಡು ಬಂದ್ರೆ ನಾನು ಮಾತಾಡಲ್ಲ, ನನ್ನ ಬೆಲ್ಟ್ ಮಾತಾಡುತ್ತೆ ಅಷ್ಟೇ, ಎಚ್ಚರಿಕೆಯ ಧ್ವನಿಯಲ್ಲಿ ಹೇಳಿದ್ರು ಜಗದೀಶ್.
ಸರಿಯಪ್ಪ ಎಂದು ಸಂಭ್ರಮದಿಂದಲೇ ಒಳಗೋಡಿದ ಮೋಕ್ಷಿತ್. ದಿನಗಳು ಉರುಳಿದವು. ಮೋಕ್ಷಿತ್ ಈಗ ತನ್ನ ಗೆಳೆಯರ ಜೊತೆ ಸಂತಸದಲ್ಲಿಯೇ ಶಾಲಾ ಜೀವನವನ್ನು ಕಳೆಯತೊಡಗಿದ. ಸಂಜೆಯಾಗುತ್ತಲೇ ದಾರಿಯ ಬದಿಯಲ್ಲಿ ಸಿಗುವ ಪೇರಳೆ ಮರ, ಮಾವಿನ ಮರಗಳಿಗೆ ಕಲ್ಲೆಸೆದು ಬೀಳಿಸಿ ಗೆಳೆಯರ ಕಿಸೆಯಲ್ಲಿ ತುಂಬಿಕೊಂಡು ಬರುತ್ತಿದ್ದ ಖಾರ ಹುಡಿ, ಉಪ್ಪನ್ನು ಮಿಶ್ರಣ ಮಾಡಿ ತಿಂದು, ಇದಕ್ಕಿಂತ ಯಮ್ಮಿಯಾದದ್ದು ನಾನು ತಿಂದೇ ಇಲ್ಲ ಅನ್ನುತ್ತಿದ್ದ. ಅಲ್ಲೇ ಇರುವ ಗೂಡಂಗಡಿಯಿಂದ ಬಣ್ಣ ಬಣ್ಣದ ಮಿಠಾಯಿಗಳನ್ನು ತನ್ನ ಗೆಳೆಯರಿಗೆ ಲಂಚವಾಗಿ ನೀಡಿ ಅವರ ಸೈಕಲ್ನಲ್ಲಿ ಮನಸೋ ಇಚ್ಛೆ ಆಡುತ್ತಿದ್ದ. ಇವನೆಂದರೆ ಎಲ್ಲರಿಗೂ ಪ್ರೀತಿಯೇ. ಸಾಲದಕ್ಕೆ ಪೊಲೀಸಪ್ಪನ ಮಗ ಎಂಬ ಭಯವೂ ಇತ್ತು. ಅಂದು ಸರಳಾ ಟೀಚರ್ ತರಗತಿಗೆ ಬಂದು, ಇನ್ನೇನು ಪ್ರತಿಭಾ ಕಾರಂಜಿ ಮತ್ತು ಕಲೋತ್ಸವ ಅಂತ ಸ್ಪರ್ಧಾ ಕಾರ್ಯಕ್ರಮಗಳು ನಡೆಯುತ್ತೆ. ನನಗೆ ಈ ಸಲ ನಾಟಕದ ಜವಾಬ್ದಾರಿ ಇದೆ. ನಾವೊಂದು ನಾಟಕ ಮಾಡೋಣ, ಏನಂತೀರಾ? ಯಾರಿಗಾದರೂ ನಾಟಕ ಬರೆಯುವ ಅಭ್ಯಾಸ ಇದೆಯಾ? ಬೇರೆಯವರು ಬರೆದ ನಾಟಕವನ್ನು ಪ್ರಸ್ತುತಪಡಿಸುವುದಕ್ಕಿಂತ ನಾವೇ ರಚಿಸಿದ ನಾಟಕ ಇದ್ದರೆ ಚಂದ ಅಲ್ವೇ? ಅದಲ್ಲದೆ ಈ ಸಲ ವಿದ್ಯಾರ್ಥಿಗಳ ಭಾವಾಂತರಂಗ ಎಂಬ ವಿಷಯವನ್ನು ಕೂಡ ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನಾಟಕ ಮಾಡೋಣ, ಏನಂತೀರಾ? ಕೇಳಿದರು ಸರಳ ಟೀಚರ್.
ಹಾಗಾದರೆ ನಾಟಕದಲ್ಲಿ ಮುಖ್ಯವಾಗಿ ವಿದ್ಯಾರ್ಥಿಗಳ ವಿಚಾರ ಇರಬೇಕಲ್ಲ ಟೀಚರ್? ಕವಿ ಮನಸ್ಸಿನ ರಶ್ಮಿ ಎದ್ದು ನಿಂತಳು. ಹೌದು, ನಾಟಕ ನೋಡುವವರು ಪಾತ್ರಗಳಲ್ಲಿ ಲೀನವಾಗಿ ಹೋಗಿದ್ದೇವೆ ಎಂಬಷ್ಟು ಭ್ರಮೆಯನ್ನು ಹುಟ್ಟಿಸಬೇಕು. ಅಂತಹ ಗಟ್ಟಿತನ ನಾಟಕಕ್ಕೆ ಬೇಕು. ಸರಿ ಟೀಚರ್, ನಾವು ರಚಿಸ್ತೀವಿ ಎಂದರು ಕೆಲವರು. ಟೀಚರ್, ಈ ಸಲ ಡ್ಯಾನ್ಸ್ ಉಂಟಲ್ಲ? ಕಲಾ ಎದ್ದು ನಿಂತು ಕೇಳಿದಳು. ಉಂಟಮ್ಮ, ಈ ಸಲ ಕರ್ನಾಟಕದ ಜನಪದ ನೃತ್ಯ ಕೇಳಿದಾರಮ್ಮ, ನೀವು ತಯಾರಿ ನಡೆಸ್ಕೊಳ್ಳಿ, ಟೀಚರ್ ಆದೇಶಿಸಿದರು. ಹಾಗಾದರೆ ನಾವು ಕಂಗಿಲ್ ನೃತ್ಯ ಮಾಡ್ತೀವಿ ಅಲ್ವೇನ್ರೆ? ಸಾನಿಕಾ ಗೆಳತಿಯರಲ್ಲಿ ಕೇಳಿದಳು. ಕಂಗಿಲ್ ನೃತ್ಯ ನಿಮಗೆಲ್ಲ ಆಗ್ಲಿಕ್ಕಿಲ್ಲನ? ನಾವು ಮಾಡ್ತೀವಿ. ಅದಕ್ಕೆ ಎಷ್ಟು ಫಾಸ್ಟ್ ಕುಣಿಬೇಕು ಗೊತ್ತಾ? ಒಳ್ಳೆ ಎನರ್ಜಿ ಬೇಕು, ಹರ್ಷಿತ್ ತನ್ನ ಅಭಿಪ್ರಾಯ ವ್ಯಕ್ತಪಡಿಸಿದ. ಹುಡುಗಿಯರು ಕೂಡ ಚಂದ ಡ್ಯಾನ್ಸ್ ಮಾಡ್ತಾರೆ ಆಯ್ತಾ, ನೋಡಿ ಟೀಚರ್ ಎಂದು ಅಸಮಾಧಾನ ಹೊರಹಾಕಿದಳು ಸಾನಿಕಾ. ಡ್ಯಾನ್ಸ್ ಬಗ್ಗೆ ಚರ್ಚೆ ಆದರೆ ಒಳ್ಳೆಯದೇ, ಆದರೆ ನಾನು ನಿಮ್ಮನ್ನು ಡೈರೆಕ್ಟ್ ಸೆಲೆಕ್ಟ್ ಮಾಡಲ್ಲ. ನೀವು ಯಾರು ಚೆನ್ನಾಗಿ ಮಾಡ್ತೀರಿ ಅವರನ್ನೇ ಸೆಲೆಕ್ಟ್ ಮಾಡ್ತೀನಿ. ನಿಜವಾದ ಪ್ರತಿಭೆ ಯಾರಿದ್ದಾರೋ ಅವರಿಗೆ ಅವಕಾಶ, ಉಳಿದವರಿಗೆ ಅವಕಾಶ ಇಲ್ಲವೆಂದಿಲ್ಲ. ಅವರಲ್ಲಿರುವ ಪ್ರತಿಭೆಯನ್ನು ಗುರುತಿಸಿ ಅವಕಾಶ ಕೊಡುವ, ಮುಂದಿನ ಸ್ಪರ್ಧೆಗಳಿಗೆ ಕಲಿಸೋಣ. ಈಗ ಸಮಯ ಬೇರೆ ಕಮ್ಮಿ ಇದೆ. ಒಂದು ವಾರದಲ್ಲಿ ಆಗಬೇಕು. ನಾಟಕ 2 ದಿನದಲ್ಲಿ ಬರೆದಾಗಬೇಕು. 4 ದಿನ ಪ್ರಾಕ್ಟೀಸಿಗೆ, ಮತ್ತೆ ಈಗಿಂದೀಗಲೇ ಫ್ರೀ ಸಿಕ್ಕಾಗ ಬರೆಯಿರಿ ಎಂದರು ಸರಳ ಟೀಚರ್. ಸರಿ ಟೀಚರ್ ಎಂದು ಎಲ್ಲರೂ ಉತ್ಸಾಹದಿಂದಲೇ ತಯಾರಾದರು.
ಹೇ ಮೋಕ್ಷಿತ್, ಇಲ್ಲಿರುವ ಮಕ್ಕಳ ಸಾಹಿತ್ಯಾಸಕ್ತಿಯ ಬಗ್ಗೆ ನನಗೆ ಗೊತ್ತು. ನಿನಗೆ ಸಾಹಿತ್ಯ ಬರೆಯೋದ್ರಲ್ಲಿ ಆಸಕ್ತಿ ಇದೆಯಾ? ಪ್ರಶ್ನಿಸಿದರು ಸರಳ. ಇದೆ ಟೀಚರ್, ನನಗೆ ಕನ್ನಡ ಪದಗಳೆಂದರೆ ತುಂಬ ಇಷ್ಟ. ಕವನಗಳನ್ನು ಬರೆದಿದ್ದೆ, ಆದರೆ ಯಾರಿಗೂ ತೋರಿಸಿಲ್ಲ, ಮೋಕ್ಷಿತ್ ಉತ್ತರಿಸಿದ. ಹೌದಾ? ಸರಿ, ಕವನಗಳನ್ನು ನಾಳೆ ತಾ, ನಾಟಕ ಬರೆಯೋಕ್ಕೂ ಟ್ರೈ ಮಾಡು ಎಂದು ಪ್ರೋತ್ಸಾಹಿಸಿದರು ಸರಳ. ಅವರ ಮಾತಿಗೆ ಉತ್ಸಾಹಿತನಾದ ಮೋಕ್ಷಿತ್ ಮನಸ್ಸಲ್ಲಿ ಒಂದು ಕಥಾಹಂದರ ರೂಪುಗೊಳ್ಳಲು ಪ್ರಾರಂಭಿಸಿತು. ಮಧ್ಯಾಹ್ನದ ಊಟ ಮುಗಿಸಿ ವಿರಾಮದ ವೇಳೆಯಲ್ಲಿ ಬರೆಯೋಕೆ ಪ್ರಾರಂಭಿಸಿದ. ಆಗ ಒಂದು ಸುತ್ತು ಎಲ್ಲರೂ ಆಡುತ್ತಿದ್ದರು. ಲೋ, ಲಗೋರಿ ಆಡಕ್ಕೆ ಬರಲ್ವಾ? ಮುಖದ ಬೆವರನ್ನು ಅಂಗಿಯಲ್ಲೇ ಒರೆಸಿಕೊಳ್ಳುತ್ತಾ ಬಂದು ಕೇಳಿದ ಗಣೇಶ್. ಬೇಡವೋ, ಇವತ್ತು ಸ್ವಲ್ಪ ಬರೆಯೋಕೆ ಇದೆ, ನಾಳೆ ಬರ್ತೀನಿ ಎಂದಾಗ ಆತ ಉಳಿದವರ ಜೊತೆ ಓಡಿಯಾಗಿತ್ತು.
ಮನೆಗೆ ಬೇಗ ತಲುಪಿದವನೇ ಶಾಲೆಯ ಹೋಂವರ್ಕ್ ಎಲ್ಲ ಮುಗಿಸಿ ನಾಟಕ ಬರೆಯೋಕೆ ಕುಳಿತ. ರಾತ್ರಿ 11 ಗಂಟೆಗೆ ಡ್ಯೂಟಿ ಮುಗಿಸಿ ಬಂದ ಜಗದೀಶ್ರವರು ಮೋಕ್ಷಿತ್ ಕೋಣೆಯಲ್ಲಿ ಲೈಟ್ ಉರಿಯುವುದನ್ನು ಕಂಡು, ಏನು ಮೋಕ್ಷಿತ್ ಇನ್ನು ಮಲಗಿಲ್ವಾ ಅಂತ ಸಾರಿಕಾಳ ಬಳಿ ಕೇಳಿದರು. ಇಲ್ಲ ರೀ, ತುಂಬ ಹೋಂವರ್ಕ್ ಇದೆಯಂತೆ, ಹಾಗಾಗಿ ಸಂಜೆಯಿಂದಲೇ ಕೂತಿದ್ದಾನೆ. ಹೌದಾ ಎಂದು ಅವನ ಬಳಿ ಅವರು ಬಂದ ತಕ್ಷಣ ತಾನು ಬರೆಯುತ್ತಿದ್ದ ಹಾಳೆಗಳನ್ನು ಮೆಲ್ಲಗೆ ಒಳಗೆ ಇಟ್ಟು ನೋಟು ಪುಸ್ತಕವನ್ನು ತೆಗೆದು ಓದುವಂತೆ ನಟಿಸಿದ. ಗುಡ್ ಮಗನೇ, ನಾನು ನಿನ್ನಿಂದ ಇದನ್ನೇ ಬಯಸಿದ್ದೆ. ಓದಿದರೆ ಎಲ್ಲವನ್ನೂ ಸಾಧಿಸಬಹುದು. ನೀನು ಒಳ್ಳೆಯ ಹುದ್ದೆಗೆ ಹೋಗಬಹುದು, ಪ್ರತಿಷ್ಠೆಯಿಂದ ಜೀವನ ನಡೆಸಬಹುದು ಎಂದು ತಲೆ ಸವರಿ ಹೊರಟರು ಜಗದೀಶ್. ಮುಗುಳ್ನಕ್ಕ ಮೋಕ್ಷಿತ್ ತನ್ನ ಮನಸ್ಸಲ್ಲಿ, ನಾನು ಚೆನ್ನಾಗಿಯೇ ಓದ್ತಾ ಇದ್ದೀನಪ್ಪ, ಆದರೂ ನನಗೆ ಈ ನಾಟಕ ಬರೆಯುವುದು ಇಷ್ಟ. ನೋಡಿದರೆ ಹರಿದು ಬಿಸಾಕ್ತೀರಿ ಅಂತ ಗೊತ್ತಿದೆ, ಹಾಗಾಗಿ ನಿಮ್ಮೆದುರು ಸುಮ್ಮನೆ ನಟಿಸುವಂತಾಯಿತು, ಕ್ಷಮಿಸಪ್ಪ ಎಂದು ಮತ್ತೆ ನಾಟಕ ಬರೆಯುವುದನ್ನು ಮುಂದುವರಿಸಿದ. ಬೆಳಿಗ್ಗೆ ಹೊತ್ತಿಗೆ ತಾನು ಬರೆದ ನಾಟಕವನ್ನು ಉತ್ಸಾಹದಿಂದ ಸರಳ ಟೀಚರ್ ಕೈಗಿತ್ತ. ಇಷ್ಟು ಬೇಗ ಬರಿದ್ಯಾ, ಗುಡ್ ಕಂದ ಎಂದವರು ಓದತೊಡಗಿದರು. ಅದನ್ನು ಓದುತ್ತಿದ್ದಂತೆ ಅವರ ಮುಖದಲ್ಲಿ ಸಂತಸ, ಆಶ್ಚರ್ಯದ ಭಾವಗಳು ಒಟ್ಟಾಗಿ ಮೇಳೈಸತೊಡಗಿದವು. ಬೇಗನೆ ಓದಿ ಮುಗಿಸಿದ ಅವರು, ಮೋಕ್ಷಿತ್, ಇದು ನೀನು ಬರೆದೆಯಾ? ಭಾವನೆಗಳನ್ನು ತುಂಬಾ ಚೆನ್ನಾಗಿ ವ್ಯಕ್ತಪಡಿಸಿದ್ದಿ. ನಿನ್ನಿಂದ ಈ ನಾಟಕವನ್ನು ನಾನು ನಿರೀಕ್ಷಿಸಿಯೇ ಇರಲಿಲ್ಲ. ಮೋಕ್ಷಿತ್ನ ಬೆನ್ನು ತಟ್ಟಿದರು. ಮೋಕ್ಷಿತ್ ಮುಖದಲ್ಲಿ ಹೆಮ್ಮೆಯ ನಗು ಮೂಡಿತು. ನೀನು ಇಂಗ್ಲಿಷ್ ಮೀಡಿಯಂನಲ್ಲಿ ಕಲಿತರೂ ಇಷ್ಟೊಂದು ಸ್ಫುಟವಾಗಿ ಕನ್ನಡ ಪದಗಳನ್ನು ಮುತ್ತಿನಂತೆ ಜೋಡಿಸಿ ನಾಟಕ ರಚಿಸಿದೆಯಲ್ಲ, ಯಾರು ನಿನ್ನ ಮಾರ್ಗದರ್ಶಕರು? ಕುತೂಹಲದಿಂದ ಪ್ರಶ್ನಿಸಿದರು ಸರಳ. ಟೀಚರ್, ನಮ್ಮ ತಾತ ರಂಗಭೂಮಿ ಕಲಾವಿದರು. ರಜೆಯಲ್ಲಿ ನಾನು ಅಲ್ಲಿಗೆ ಹೋಗ್ತಿದ್ರೆ ನಾನು ತಾತ ಸೇರಿ ನಾಟಕ ಮಾಡ್ತಿದ್ವಿ. ಅಜ್ಜಿ ಪ್ರೇಕ್ಷಕಿ. ನಾನು ಅಜ್ಜನಷ್ಟು ಚೆನ್ನಾಗಿ ಮಾಡಿಲ್ಲ ಅಂದ್ರೂ ನಾನೇ ಚೆನ್ನಾಗಿ ಮಾಡಿದ್ದೇನೆ ಎಂದು ತೀರ್ಪು ಕೊಟ್ಟು ಬಿಡ್ತಾ ಇದ್ರು ನಮ್ಮಜ್ಜಿ.
ಒಂದ್ಸಲ ನನ್ನ ಕರ್ಕೊಂಡು ಹೋಗೋಕೆ ಬಂದ ಅಪ್ಪ ನಾವಿಬ್ರು ಭಕ್ತ ಪ್ರಹ್ಲಾದ ನಾಟಕ ಮಾಡೋದನ್ನು ನೋಡಿ ಕೆಂಡಾಮಂಡಲವಾದ್ರು. ಅಪ್ಪ ತಾತಂಗೆ ಛೀಮಾರಿ ಹಾಕಿ, ಮಗುಗೆ ಈ ನಾಟಕ ಗಿಡ್ಕ ಅಂತ ಬಣ್ಣದ ಹುಚ್ಚು ಹಿಡಿಸ್ಬೇಡಿ, ಇನ್ನು ಮುಂದೆ ರಜೆಯಲ್ಲಿ ಇಲ್ಲಿಗೆ ಕರ್ಕೊಂಡು ಬರಲ್ಲ, ಅವನ್ ನಿಮ್ಮ ತರ ಊರೂರು ಸುತ್ತಿ ನಾಟಕ ಮಾಡ್ಬೇಕಂತ ಆಸೆಯ ನಿಮಗೆ ಎಂದು ದರ ದರ ಎಳ್ಕೊಂಡು ಬಂದ್ರು. ಅಜ್ಜಿ ಅತ್ತು ಎಷ್ಟು ಗೋಗರಿದ್ರು ನನ್ನ ಕಾರು ಹತ್ತಿಸಿ ಕರ್ಕೊಂಡು ಬಂದ್ಬಿಟ್ರು. ನಾನು ತಾತನ ಹಳ್ಳಿಗೆ ಹೋಗದೆ 2 ವರ್ಷ ಆಯ್ತು. ಫೋನಲ್ಲಿ ಮಾತ್ರ ಕದ್ದು ಮುಚ್ಚಿ ನಾನು ಅಮ್ಮ ಮಾತಾಡ್ತೀವಿ ಎಂದು ಕಣ್ಣೀರು ಹಾಕಿದ ಮೋಕ್ಷಿತ್. ಸರಳಾಳಿಗೆ ವಿಷಯ ಕೇಳಿ ತುಂಬಾ ಖೇದವೆನಿಸಿತು. ಪ್ರತಿಭೆಗೆ ಪ್ರೋತ್ಸಾಹ ಕೊಡದ ಜಗದೀಶ್ ರವರ ಮೇಲೆ ಕೋಪವೂ ಮೂಡಿತು. ಮೋಕ್ಷಿತ್, ನೀನ್ ದುಃಖ ಪಡಬೇಡ, ನಾನ್ ನಿಂಗೆ ಪ್ರೋತ್ಸಾಹ ಕೊಡ್ತೀನಿ ಎಂದು ಬೆನ್ನು ನೇವೇರಿಸಿದರು ಸರಳಾ ಟೀಚರ್. ಆದರೆ ಅಪ್ಪಂಗೆ ಹೇಳ್ಬೇಡಿ, ನಾನ್ ನಾಟಕ ಬರೆದದ್ದು ಗೊತ್ತಾದ್ರೆ ಸಿಗಿದು ಹಾಕಿಬಿಡ್ತಾರೆ. ನೀನೇನು ಭಯ ಪಡಬೇಡ, ನೀನು ಕೂಡ ನಾಟಕದಲ್ಲಿ ಪಾರ್ಟ್ ಮಾಡ್ತಿದೀಯ. ಟೀಚರ್ ಬೇಡ, ನಾನ್ ನಾಟಕ ಅಷ್ಟೇ ಕೊಟ್ಟೆ, ಪಾರ್ಟ್ ಅಂತೂ ಬೇಡವೇ ಬೇಡ, ಮೋಕ್ಷಿತ್ ಅಂಗಲಾಚಿದ. ಸುಮ್ನಿರು ಮೋಕ್ಷಿತ್, ನಿನಗೇನಾದ್ರೂ ಅಪ್ಪ ಅಂದ್ಬಿಟ್ರೆ ನನಗೆ ಹೇಳಿಬಿಡು, ಮುಂದಿನ ತಯಾರಿ ಮಾಡ್ಕೊಳ್ಳೋಣ, ನಾನು ಹ್ಯಾಂಡಲ್ ಮಾಡ್ತೀನಿ ಆಯ್ತಾ, don't worry ಎಂದು ಬೆನ್ನು ತಟ್ಟಿ ಹಾಜರಿ ಪುಸ್ತಕ ಹಿಡಿದು ಹೊರಟರು. ಟೀಚರ್ ಅದು ಎಂದು ಟೀಚರ್ ಹೊರಟರು. ಶಾಕ್ನಲ್ಲೇ ನಿಂತಿದ್ದ ಮೋಕ್ಷಿತ್. ಅಂದು ರಾತ್ರಿ ಜಗದೀಶ್ ರವರಿಗೆ ಟೀಚರ್ ಸರಳ ಕಾಲ್ ಮಾಡಿದರು. ಸರ್, ನಮ್ಮ ಶಾಲೆಯಿಂದ ಕಲೋತ್ಸವ ಅಂತ ಕಾರ್ಯಕ್ರಮ ಇದೆ, ನಿಮ್ಮ ಮಗನನ್ನು ಕೂಡ ಸೇರಿಸ್ತಾ ಇದ್ದೀವಿ. ಅವನು ಶಾಲಾ ಮಟ್ಟದಲ್ಲಿ ಆಯ್ಕೆಯಾಗಿದ್ದಾನೆ. ಸಂತೋಷ. ಅವನು ಆಯ್ಕೆಯಾಗಿರುವ ವಿಷಯ ಯಾವುದು ಟೀಚರ್? ಆಸಕ್ತಿಯಿಂದ ಕೇಳಿದರು ಜಗದೀಶ್. ನಾಟಕ ಸರ್. ನಾಟಕನ? ಬೇರೆ ಯಾವುದು ಸಿಕ್ಕಿಲ್ವ ನಿಮಗೆ? ಬಣ್ಣ ಹಚ್ಚಿಕೊಳ್ಳುವುದೆಂದರೆ ನನಗೆ ಮೊದಲಿನಿಂದಲೂ ತಿರಸ್ಕಾರ ಇದೆ. ಸೊ ಅವನು ಭಾಗವಹಿಸುವುದು ಬೇಡ, ಇದು ನನ್ನ ಡಿಸಿಷನ್, ಖಡಾಖಂಡಿತವಾಗಿ ಹೇಳಿದರು ಜಗದೀಶ್. ಸರ್, ನೀವೇನು ಬೇಡ ಅಂತೀರಿ. ಮಾರ್ಕ್ ಕಾರ್ಡ್ನಲ್ಲಿ ಸಹಪಠ್ಯ ಚಟುವಟಿಕೆಗಳಿಗೆ ಪ್ರತ್ಯೇಕ ಅಂಕ ಇದೆ, ಅಲ್ಲಿ ಕೆಳಮಟ್ಟದ ಶ್ರೇಣಿ ಕೊಡಬೇಕಾಗ್ತದೆ, ಆಗಬಹುದೇ? ಅದೇಗೆ ಸಾಧ್ಯ? ಮಾರ್ಕ್ ಕಾರ್ಡ್ನಲ್ಲಿ ಸಬ್ಜೆಕ್ಟ್ಗಳಿಗೆ ಅಂಕ ಮಾತ್ರ ಅಲ್ವಾ ತೋರಿಸೋದು? ಅದರ್ ಆಕ್ಟಿವಿಟೀಸ್ ಬಗ್ಗೆ ಯಾಕೆ ಮೆನ್ಷನ್ ಮಾಡ್ತೀರಾ? ಇದು ಸರಕಾರದ ಯೋಜನೆ. ಮಗುವಿನ ಸರ್ವತೋಮುಖ ಬೆಳವಣಿಗೆ ಕೇವಲ ಮಾರ್ಕ್ಗಳಿಂದ ನಿರ್ಧಾರ ಆಗಲ್ಲ ಸರ್. ಇತರ ವಿಷಯಗಳಲ್ಲೂ ಅವ ಹೇಗಿದ್ದಾನೆ ಅಂತ ನೋಡುತ್ತೆ ಈಗಿನ ಶಿಕ್ಷಣ ಪದ್ಧತಿ. ಅವನು ಬೇರೆ ಯಾವುದೇ ಹೇಳಿಕೊಳ್ಳುವಂತಹ ಚಟುವಟಿಕೆಯಲ್ಲಿ ಇಲ್ಲ ಎಂದು ಮನಸ್ಸಿಗೆ ನಾಟುವಂತೆ ಹೇಳಿದರು ಟೀಚರ್. ಸರಿ ಟೀಚರ್, ನಿಮ್ಮಿಷ್ಟ ಎಂದರು ಒಲ್ಲದ ಮನಸ್ಸಿನಿಂದ. Thanks ನಿಮ್ಮ ಪ್ರೋತ್ಸಾಹಕ್ಕೆ ಎಂದು ಸಂತಸದಿಂದ ಫೋನ್ ಇಟ್ಟರು ಟೀಚರ್. ತಮ್ಮ ಮಾತು ಫಲಿಸಿದ್ದಕ್ಕೆ ಸಂಭ್ರಮಪಟ್ಟರು. ಜಗದೀಶ್ ಆಗಲೇ ಮೋಕ್ಷಿತ್ನನ್ನು ಹತ್ತಿರಕ್ಕೆ ಕರೆದು ನಾಟಕ ಶಾಲೆಗಷ್ಟೇ ಸೀಮಿತ ಎಂದು ವಾರ್ನ್ ಕೊಟ್ಟು ಒಳನಡೆದರು. ಆದರೆ ಇದ್ಯಾವುದನ್ನು ತಲೆಗೆ ಹಚ್ಚಿಕೊಳ್ಳದೆ ತಾನು ಬರೆದ ನಾಟಕದಲ್ಲಿ ತಾನೇ ನಾಯಕನಾಗಿ ನಾಟಕ ಪ್ರಾಕ್ಟೀಸ್ ಮಾಡ್ತಾ ಇದ್ದ. ಉಳಿದ ಪಾತ್ರಧಾರಿಗಳಿಗೂ ಯಾವ ರೀತಿ ಪಾತ್ರಕ್ಕೆ ಜೀವ ತುಂಬಬೇಕು ಎಂಬುದನ್ನು ಕೂಡ ಅರ್ಥವತ್ತವಾಗಿ ವಿವರಿಸುತ್ತಿದ್ದ.
ಸರಳ ಟೀಚರ್ ಕೂಡ ತುಂಬ ಮುತುವರ್ಜಿ ವಹಿಸಿಕೊಂಡು ನಾಟಕ ತಯಾರಿಯಲ್ಲಿ ವಿದ್ಯಾರ್ಥಿಗಳಿಗೆ ಮಾರ್ಗದರ್ಶನ ಕೊಡ್ತಿದ್ರು. ಅಂತೂ ಕಾತರದಿಂದ ಕಾಯುತ್ತಿದ್ದ ಕಲೋತ್ಸವ ದಿನ ಬಂದೇ ಬಿಟ್ಟಿತ್ತು. ಹಳ್ಳಿಯಿಂದ ಸುಮಾರು ದೂರದಲ್ಲಿರುವ ಆಂಗ್ಲ ಮಾಧ್ಯಮ ಶಾಲೆಯಲ್ಲಿ ಕಲೋತ್ಸವ ಕಾರ್ಯಕ್ರಮಕ್ಕೆ ಪ್ರೈವೇಟ್ ಟೆಂಪೋ ಮಕ್ಕಳನ್ನು ಹೊತ್ತುಕೊಂಡು ಮುಂದೆ ಸಾಗಿತ್ತು. ಮಕ್ಕಳಿಗೆ ಟೆಂಪೋದಲ್ಲಿ ಎಲ್ಲರ ಜೊತೆಯಾಗಿ ಹೋಗುವುದೇ ಸಂಭ್ರಮ. ಹಿಂದಿನ ದಿವಸ ಕೂತು ಬರೆದಿದ್ದ ಸಂಪಿಗೆಹಳ್ಳಿ ಶಾಲೆಯ ಕಲೋತ್ಸವ ಕಾರ್ಯಕ್ರಮಕ್ಕೆ ಶುಭವಾಗಲಿ ಎಂಬ ಚೀಟಿಗಳು ದಾರಿಯುದ್ದಕ್ಕೂ ಬಿದ್ದವು. ಅಂತೂ ಇಂತೂ ನಾಟಕ ಪ್ರಾರಂಭವಾಯಿತು. ಉಳಿದ ಹುಡುಗರಿಗೆ ಸ್ವಲ್ಪ ನರ್ವಸ್ ಆದರೂ ಮೋಕ್ಷಿತ್ ಮತ್ತು ಸರಳ ಟೀಚರ್ ಧೈರ್ಯ ತುಂಬಿ ಮತ್ತೆ ಭರವಸೆ ಮೂಡಿಸುತ್ತಿದ್ದರು. ಒಬ್ಬ ಹುಡುಗನ ಮೇಲೆ ತಂದೆ ತಾಯಿ ಹೇರುವ ಶಾಸನಗಳು, ಅನಗತ್ಯ ತರಬೇತಿಗಳು, ಟ್ಯೂಷನ್ಗಳು, ಅಂಕಗಳ ಬೇಲಿ ಮುಂತಾದ ಸೂಕ್ಷ್ಮ ವಿಷಯಗಳು ಒಬ್ಬ ಹುಡುಗನನ್ನು ಎಷ್ಟು ಮಾನಸಿಕವಾಗಿ ಕುಗ್ಗಿಸುತ್ತದೆ ಮತ್ತು ಹುಚ್ಚನಾಗಿದ್ದ ಹುಡುಗ ಆತ್ಮಹತ್ಯೆ ಮಾಡಲು ತಯಾರಾಗಿರುವ ತಕ್ಷಣ ಎಚ್ಚೆತ್ತುಕೊಂಡ ಅವನ ಪೋಷಕರು ಆತನನ್ನು ಜನಪ್ರಿಯ ಡಾಕ್ಟರ್ ಬಳಿ ಕರೆತಂದಾಗ ಅದನ್ನು ಸರಿಪಡಿಸಲು ಆ ತಜ್ಞ ವೈದ್ಯ ಪಡುವ ಪಾಡು, ನಂತರ ಆತನ ಮನ ಪರಿವರ್ತಿಸಿ ಅಪ್ಪ ಅಮ್ಮನಿಗೆ ಉಪದೇಶಿಸುವ ನಾಟಕದ ತಿರುಳು ಮನೋಜ್ಞವಾಗಿತ್ತು. ಈ ನಾಟಕ ವಲಯ ಮಟ್ಟದಲ್ಲಿ ತೀರ್ಪುಗಾರರ ಮನಸ್ಸನ್ನು ತಟ್ಟಿ ತಾಲೂಕು ಮಟ್ಟಕ್ಕೆ ಆಯ್ಕೆಯಾದಾಗ ಇಡೀ ಶಾಲೆಯೇ ಸಂಭ್ರಮಿಸಿತ್ತು. ತಾಲೂಕು ಮಟ್ಟದಲ್ಲೂ ಈ ನಾಟಕ ಸದ್ದು ಮಾಡಿ ಜಿಲ್ಲಾ ಮಟ್ಟದಲ್ಲೂ ಪ್ರಥಮ ಸ್ಥಾನ ಬಂದು ರಾಜ್ಯ ಮಟ್ಟಕ್ಕೆ ಆಯ್ಕೆಯಾದಾಗ ಸಂಪಿಗೆಹಳ್ಳಿ ಊರೇ ಸಂಭ್ರಮಿಸಿತ್ತು. ಅದೇ ಊರಿನ ಪತ್ರಕರ್ತ ಶಾಲೆಗೆ ಭೇಟಿ ನೀಡಿದಾಗ ಸರಳ ಮೋಕ್ಷಿತ್ ಕಡೆಗೆ ಬೆರಳು ತೋರಿಸಿ, ನೋಡಿ ಅವನೇ ನಾಟಕದ ಕರ್ತೃ, ನಿರ್ದೇಶಕನೂ ಅವನೇ, ನಾಯಕನೂ ಅವನೇ ಎಂದು ಹೆಮ್ಮೆಯಿಂದ ಹೇಳಿದರು. ಮರುದಿನ ಪತ್ರಿಕೆಯಲ್ಲಿ ಮೂಲೆಯಲ್ಲಿದ್ದ ಹಳ್ಳಿ ಶಾಲೆ ಬೆಳಕಿಗೆ ಬಂದ ಸಂಭ್ರಮದ ವಿಷಯದ ಜೊತೆಗೆ ಮೋಕ್ಷಿತ್ನ ಬಗ್ಗೆಯೂ ಬಂದಿತ್ತು. ನೋಡ್ರಿ, ನಮ್ಮ ಮಗನ ಬಗ್ಗೆ ಪೇಪರ್ನಲ್ಲಿ ಬಂದಿದೆ ಎಂದು ಕಿರುಚುತ್ತಾ ಬಂದಳು ಸರಿತಾ. ಅದನ್ನು ಓದಿ ಜಗದೀಶರ ಮುಖದಲ್ಲಿ ಹೆಮ್ಮೆ ಕಂಡರು ಇದು ನಾಟಕ ತಾನೆ ಎಂದು ತಿರಸ್ಕಾರದಲ್ಲಿ ನುಡಿದರು. ಅಷ್ಟರಲ್ಲಿಯೇ ಅವರ ಮೊಬೈಲ್ ರಿಂಗ್ ಅಣಿಸಿತು. ಪರಿಚಿತರೆಲ್ಲ ಮೋಕ್ಷಿತ್ನನ್ನು ಹೊಗಳಿ ಶುಭಾಶಯ ಕೋರಿದಾಗ ಸಂತಸ ಪಡದಿರಲಾಗಲಿಲ್ಲ ಅವರಿಗೆ. ತನ್ನ ಮಗನ ಪ್ರತಿಭೆ ತನಗೆ ಇಷ್ಟು ಗೌರವ ತಂದುಕೊಡುತ್ತದೆಂಬ ಕನಿಷ್ಠ ಕಲ್ಪನೆಯೂ ಅವರಲ್ಲಿ ಇರಲಿಲ್ಲ. ಅಷ್ಟರಲ್ಲಿ ಸ್ಕೂಲ್ ಬ್ಯಾಗ್ ಬೆನ್ನಿಗೆ ಹಾಕಿಕೊಂಡು ಬಂದ ಮೋಕ್ಷಿತ್ನ ನಿಲ್ಲಿಸಿ, ನಿನ್ನ ನಾಟಕದ ಹೆಸರೇನು ಅಂತ ಕೇಳಿದರು. ಆಗ ಆಶ್ಚರ್ಯಪಡುವ ಸರದಿ ಮೋಕ್ಷಿತ್ನದಾಗಿತ್ತು. ಉತ್ತರಿಸಲು ಪದಗಳಿಗೆ ತಡಕಾಡಿದ. ನಾನು ಸರಿಯಾಗಿಯೇ ಕೇಳಿದೆ, ನಿನ್ನ ನಾಟಕದ ಹೆಸರೇನು ಮತ್ತೊಮ್ಮೆ ಕೇಳಿದರು. ಅದು ಅಪ್ಪ, ನೀವಾಡಿಸೋ ಗೊಂಬೆಯಲ್ಲ ನಾನು ಅಂತ ಹೆಸರಪ್ಪ. ತನಗೆ ಹೇಳಿದಂತೆ ಭಾಸವಾಯಿತು ಜಗದೀಶರಿಗೆ. ಹೌದಾ, ಹೆಸರೇ ಡಿಫರೆಂಟ್ ಆಗಿದೆ. ರಾಜ್ಯ ಮಟ್ಟದ ಸ್ಪರ್ಧೆ ಯಾವಾಗ? ಕಾಳಜಿಯಿಂದ ಕೇಳಿದರು. ನಾಡಿದ್ದಪ್ಪ ಬೆಂಗಳೂರಲ್ಲಿ. ಈ ಸಲ ಮನೆಯವರು ಯಾರಾದರೂ ಬರಬೇಕಂತೆ ಟೀಚರ್ ಹೇಳಿದ್ರು. ಆಯ್ತು, ರಜೆ ಹಾಕಿ ಆದರೂ ನಾನು ನಿನ್ನ ಅಮ್ಮ ಬರ್ತೀವಿ. ನಿಜವಾಗ್ಲೂ? ಮೋಕ್ಷಿತ ಮುಖ ಕಳೆಗಟ್ಟಿ ಮನಸ್ಸು ಸಂಭ್ರಮದಿಂದ ಕುಣಿದಾಡಿತು. ಆಯ್ತಪ್ಪ ಎಂದು ಕುಣಿಯುತ್ತಲೇ ಶಾಲೆಗೆ ಹೋದ.
ರಾಜ್ಯ ಮಟ್ಟದಲ್ಲಿನ ಸ್ಪರ್ಧೆಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಆಗಮಿಸಿದ ಘಟಾನುಘಟಿಗಳು ಮಾರ್ಗದರ್ಶಿಸಿದ ನಾಟಕದಲ್ಲಿ ಅಭಿನಯಿಸಬೇಕಾದ ವಿದ್ಯಾರ್ಥಿಗಳು ತಮ್ಮ ಪಾತ್ರಕ್ಕೆ ಅನುಗುಣವಾಗಿ ರಂಗುರಂಗಿನ ಪೋಷಾಕುಗಳನ್ನು ತೊಟ್ಟುಕೊಂಡು ಮುಖಕ್ಕೆ ಬಣ್ಣ ಹಚ್ಚಿಕೊಂಡು ಸಿದ್ಧವಾಗಿ ಕುಳಿತಿದ್ದರು. ನಾಟಕ ಪ್ರದರ್ಶನ ಪ್ರಾರಂಭವಾಗಿತ್ತು. ಪ್ರತಿಯೊಂದು ದೃಶ್ಯ ಆಗುವಾಗಲೂ ಜಗದೀಶರಿಗೆ ಮುಖದ ಮೇಲೆ ಹೊಡೆದಂತಾಗುತ್ತಿತ್ತು. ತಾನೇ ಆ ಪಾತ್ರದಲ್ಲಿ ಇರುವಂತೆ ಆ ಸಮಸ್ಯೆ ಎದುರಿಸುವ ಬಾಲಕ ತನ್ನ ಮಗನೇ ಎಂದೆನಿಸುತ್ತಿತ್ತು. ಅವರ ಕಂಗಳಲ್ಲಿ ಕಣ್ಣೀರು ಧಾರಾಕಾರವಾಗಿ ಸುರಿಯುತ್ತಿತ್ತು. ಪಕ್ಕದಲ್ಲಿದ್ದ ಸಾರಿಕಾ ಕೈ ಅದುಮಿ ಸಮಾಧಾನಿಸಿದಳು. ಗಂಡನ ಮನಸ್ಥಿತಿ ಅರಿಯದವಳಾಗಿರಲಿಲ್ಲ. ನಮ್ಮ ಮಗ ಎಷ್ಟು ದೊಡ್ಡವನಾಗಿದ್ದಾನೆ ಸಾರಿಕಾ. ನೆರೆದವರೆಲ್ಲ ಚಪ್ಪಾಳೆ ಹೊಡೆಯುವಾಗ ನನಗಾಗುತ್ತಿರುವ ಸಂತಸ ಅಷ್ಟಿಷ್ಟಲ್ಲ. ನಾನೊಬ್ಬ ಪೆದ್ದ, ನನಗೆ ತಿಳಿಯೇ ಇಲ್ಲ ನೋಡು. ಭೇಷ್ ಮಗನೇ, ನನ್ನ ಮನಸ್ಸಿನಲ್ಲಿರುವ ಅಂಧಕಾರವನ್ನು ತೊಳೆದು ಓದೊಂದೇ ಮುಖ್ಯ ಅಲ್ಲ, ಓದಿನ ಜೊತೆಗೆ ಜೀವನಕ್ಕೆ ಬೇಕಾಗಿರುವ ಹವ್ಯಾಸಗಳಲ್ಲೂ ತೊಡಗಿಕೊಳ್ಳಬೇಕು ಅಂತ ಅರ್ಥ ಮಾಡಿಸಿದ ನನ್ನ ಅಪ್ಪ ನೆನಪಾಗ್ತಿದ್ದಾರೆ ಸಾರಿಕಾ. ನಾನು ಪೊಲೀಸ್ ಆಗಬೇಕಾದರೆ ಅವರು ಊರೂರು ತಿರುಗಿ ಪ್ರದರ್ಶಿಸಿದ ನಾಟಕದ ಹಣದಿಂದಲೇ ಅಂತ ನನಗೆ ಗೊತ್ತಿದ್ದರೂ ಗೊತ್ತಿಲ್ಲದವನಂತೆ ಇದ್ದೆ. ಅವರಲ್ಲಿ ನಾನು ಕ್ಷಮೆ ಕೇಳಲೇಬೇಕು. ತುಂಬ ನೆನಪಾಗ್ತಿದ್ದಾರೆ ಎಂದು ಗದ್ಗದಿತರಾಗಿ ಅಪ್ಪನಿಗೆ ಕರೆ ಮಾಡಿದರು. ಆ ಕಡೆಯಿಂದ ಫೋನ್ ರಿಸೀವ್ ಆದಾಗ, ಅಪ್ಪ ನಾನು ಜಗ್ಗು ಎಂದರು ಬಿಕ್ಕುತ್ತ. ಏನಪ್ಪ ನಮ್ಮದೆಲ್ಲ ಈಗ ನೆನಪಾಯ್ತೋ? ಆ ಕಡೆಯಿಂದಲೂ ಭಾವೋದ್ವೇಗದಿಂದ ಕಂಪಿಸುವ ಸ್ವರ. ಅಪ್ಪ ಕ್ಷಮಿಸಿ ಅಪ್ಪ, ನೀವು ನಿಮ್ಮ ಮೊಮ್ಮಗನಲ್ಲಿ ಬೆಳೆಸಿದ ಕಲೆಯನ್ನು ನಾನು ತೀರಾ ನಿಕೃಷ್ಟವಾಗಿ ಕಂಡೆ. ಮಗ ಎಲ್ಲಿ ಬಣ್ಣದ ಹುಚ್ಚು ಹಿಡಿಸಿಕೊಳ್ಳುವನೋ ಎಂಬ ಭಯದಿಂದ ಅವನನ್ನು ನಿಮ್ಮಿಂದ ದೂರ ಮಾಡಿದೆ. ಆದರೆ ಆ ಕಲೆಯೇ ಈಗ ಮೋಕ್ಷಿತ್ನ ಅಪ್ಪ ಜಗದೀಶ್ ಅಂತ ಹೆಮ್ಮೆಯಿಂದ ಗುರುತಿಸುವಂತೆ ಮಾಡಿದೆ. ನಾಳೆಯೇ ಊರಿಗೆ ಬರ್ತಾ ಇದ್ದೀವಿ, ನಿಮ್ಮ ಆಶೀರ್ವಾದ ನಮಗೆ ಬೇಕಪ್ಪ. ಅದೆಲ್ಲ ಸರಿಯಪ್ಪ, ನೀವೆಲ್ಲಿದ್ದೀರಿ? ತುಂಬಾ ಗದ್ದಲ ಕೇಳ್ತಿದೆ. ನನ್ನ ಹುಡುಕಿಕೊಂಡು ಊರಿಗೆ ಬರಬೇಡಪ್ಪ, ಹಿಂದೆ ತಿರುಗಿ ನೋಡು ಎಂದರು. ಜಗದೀಶ್ ಹಿಂದೆ ತಿರುಗಿ ನೋಡಿ ಒಂದು ಕ್ಷಣ ಅವಕ್ಕಾದರು. ಅಪ್ಪನ ಜೊತೆ ಸರಳ ಟೀಚರ್ ಕೂಡ ನಗುತ್ತಾ ನಿಂತಿದ್ದರು. ಇವರು ಓಡಿ ಬಂದು ಅಪ್ಪ ಎಂದು ಬಿಗಿದಪ್ಪಿ ಕಣ್ಣೀರು ಹಾಕಿದರು. ಹೌದಪ್ಪ, ಈ ಟೀಚರ್ ಮೊನ್ನೇನೆ ನನಗೆ ಕಾಲ್ ಮಾಡಿ ಇಲ್ಲಿಗೆ ಬರೋಕೆ ಹೇಳಿದ್ರು. ಮೊಮ್ಮಗನ ನೋಡೋ ಆಸೆಯಿಂದ ನಾನು ಓಡೋಡಿ ಬಂದ್ಬಿಟ್ಟೆ. ತುಂಬ thanks teacher, ನಿಮ್ಮಿಂದ ಮೋಕ್ಷಿತ್ ಸಾಧನೆ ಬೆಳಕಿಗೆ ಬಂದಿದ್ದಲ್ಲದೆ ನಾವು ಅಪ್ಪ ಮಗ ಒಂದಾಗಲು ಕೂಡ ನೀವೇ ಕಾರಣವಾದ್ರಿ, ಕೃತಜ್ಞತಾ ಭಾವದಿಂದ ಹೇಳಿದರು ಜಗದೀಶ್. ನಮ್ಮದೇನಿದೆ ಸರ್, ಮಕ್ಕಳಲ್ಲಿ ಸುಪ್ತವಾಗಿ ಅಡಗಿರುವ ಪ್ರತಿಭೆಯನ್ನು ಹೊರಗೆಳೆದು ಮಾರ್ಗದರ್ಶಿಸುವುದೇ ನಮ್ಮ ಕರ್ತವ್ಯ ಅಲ್ವಾ ಸರ್? ಸರಳ ಟೀಚರ್ ನಸುನಗುತ್ತಾ ಹೇಳಿದರು. ತುಂಬ ದೊಡ್ಡ ಮಾತು ಟೀಚರ್, ನಿಮ್ಮಂಥವರು ಎಲ್ಲ ಶಾಲೆಗಳಲ್ಲಿದ್ದರೆ ಯಾವ ಪ್ರತಿಭೆಯೂ ಕಮರಿ ಹೋಗದು. ಮೋಕ್ಷಿತ್ನ ತಾತನ ನುಡಿಯಲ್ಲಿ ಮೆಚ್ಚುಗೆ ಇತ್ತು. ಮುಗುಳ್ನಕ್ಕ ಸರಳ, ಈಗ ಎಲ್ಲಕ್ಕಿಂತ ಮುಖ್ಯವಾಗಿ ಫಲಿತಾಂಶ ಪ್ರಕಟ ಆಗುವ ಸಮಯ, ಬನ್ನಿ ಹೋಗೋಣ ಎಂದು ವೇದಿಕೆಯ ಮುಂಭಾಗಕ್ಕೆ ಬಂದರು.
ಮೋಕ್ಷಿತ್ ಮತ್ತು ತಂಡ ರಾಜ್ಯಕ್ಕೆ ಪ್ರಥಮ ಎಂದು ಘೋಷಣೆ ಆದಾಗಲೇ ಉಳಿದ ಹುಡುಗರು ಮೋಕ್ಷಿತ್ನನ್ನು ಎತ್ತಿಕೊಂಡು ಹೋ ಎಂದು ಕಿರುಚುತ್ತಾ ಇವರೆಡೆಗೆ ಬಂದರು. ಮೋಕ್ಷಿತ್ ಕೆಳಗಿಳಿದು ಓಡಿಕೊಂಡು ಬಂದ. ಟೀಚರ್, ಅಪ್ಪತಾತ ಒಂದಾಗಿ ಬಿಟ್ರು ಎಂದು ಅವರಿಬ್ಬರನ್ನು ಬಾಚಿ ತಬ್ಬಿಕೊಂಡ. ಅವನಿಗೆ ತಾನು ವಿಜಯಿಯಾದ ಸಂತಸಕ್ಕಿಂತಲೂ ಅಪ್ಪತಾತ ಒಂದಾಗಿರುವುದೇ ಹೆಚ್ಚು ಸಂತಸ ನೀಡಿತ್ತು. ಈ ಕಥೆಯನ್ನು ಪೂರ್ತಿಯಾಗಿ ಆಲಿಸಿದ ನನ್ನ ಓದುಗರಿಗೆ ಹೃನ್ಮನದ ಧನ್ಯವಾದಗಳು. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಿನ ಜೊತೆಗೆ ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ.